ಸಾರ್ವಜನಿಕ ಬಹಿರಂಗ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿರುವುದಿಲ್ಲ ಎಂಬ ಹೇಳಿಕೆ ನೀಡಿ ಅವರ ವ್ಯಕ್ತಿತ್ವಕ್ಕೆ ಅವಮಾನ ಮಾಡಿ ಕರ್ತವ್ಯ ಲೋಪವೆಸಗಿರುವ ನ್ಯಾಯಾಧೀಶರ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಒತ್ತಾಯಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಸಂವಿಧಾನ ವಿರೋಧಿ ಕಾರ್ಯಕ್ರಮದ ಆಯೋಜಕರಿಗೆ ಹೇಳಿ ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಂಬೇಡ್ಕರ್ಗೆ ಅವಮ- ಅವಹೇಳನ ಮಾಡಿರುವ ರವಿಕುಮಾರ್ ಅವರಿಗೆ, ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿರುವ ರವಿಕುಮಾರ್ ಅವರಿಗೆ ಯಾತಕ್ಕಾಗಿ ಹೋರಾಟ? ನ್ಯಾಯ ನಮಗೆ, ನ್ಯಾಯ ನಮಗೆ. ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್ ಸಂವಿಧಾನ, ಸಂವಿಧಾನ ನಮ್ಮದು, ನಮ್ಮದು, ನಮ್ಮದು.
ಬಹುಜನ ಸಮಾಜ ಪಾರ್ಟಿ ಅಧ್ಯಕ್ಷರಾದ ಪರಮೇಶ್ವರ್ ಅವರು ಮಾತನಾಡಿ, ಸಾರ್ವಜನಿಕ ಬಹಿರಂಗ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿರುವುದಿಲ್ಲ ಎಂಬ ಹೇಳಿಕೆ ನೀಡಿ ಅವರ ವ್ಯಕ್ತಿತ್ವಕ್ಕೆ ಅವಮಾನ ಮಾಡಿ ಕರ್ತವ್ಯ ಲೋಪವೆಸಗಿರುವ ನ್ಯಾಯಾಧೀಶರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಸಂವಿಧಾನ ಸಭೆಗೆ ಏನ್ ಚುನಾವಣೆ ನಡೀತು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ, ಆ ಸಂದರ್ಭದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸ್ಪರ್ಧೆಯನ್ನ ಮಾಡಿದಾಗ ಬಂಧುಗಳೇ, ಅವರ ವಿರುದ್ಧ ಮನುವಾದಿಗಳು ಬೇರೆ ಬೇರೆ ಪಕ್ಷದ ಹೆಸರಿನಲ್ಲಿ ಇವತ್ತೇನು ಪಕ್ಷಗಳನ್ನ ಕಟ್ಕೊಂಡಿದ್ದಾರೆ, ಆ ಮನುವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಒಬ್ಬ ಅಭ್ಯರ್ಥಿನ ನಿಲ್ಲಿಸಿ ಅವ್ರನ್ನ ಸೋಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆಗ ಅಂಬೇಡ್ಕರ್ ಅವರಿಗೆ ಬೇಸರ ಆಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಪ- ಪಶ್ಚಿಮ ಪ- ಏನು ಬಾಂಗ್ಲಾದೇಶ ಅಂತ ನಾವು ಕರಿತೀವಿ, ಅವತ್ತು ಅದು ಭಾರತದ ಒಂದು ಭಾಗ ಆಗಿತ್ತು. ಜೈಸೂರ್ ಮತ್ತು ಕುಲ್ನಾ ಕ್ಷೇತ್ರದಲ್ಲಿ ಅಲ್ಲಿನ ಜನ, ಅಲ್ಲಿನ ಮುಸಲ್ಮಾನರು, ಅಲ್ಲಿನ ಚಾಂಡಾಲರು, ಅಲ್ಲಿನ ಜನ ಬಾಬಾ ಸಾಹೇಬ್ರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅವತ್ತಿನ ಮನುವಾದಿಗಳು ಅದೇನು ಇವತ್ತು ಬೇರೆ ಬೇರೆ ಪಕ್ಷದಲ್ಲಿ ಹೆಸರು ಕಟ್ಕೊಂಡು ಒಬ್ರು ಕೋಮುವಾದಿ, ಒಬ್ರು ಜಾತಿ ಜಾತ್ಯತೀತಗಳು ಅಂತೇಳಿ ಏನು ಹೇಳ್ಕೊಂಡಿದ್ದಾರೆ, ಅವರುಗಳೆಲ್ಲ ಸೇರಿ ಅವ ಸ್ಥಾನ ಬಾಬಾ ಸಾಹೇಬ್ ಗೆದ್ದಂತ ಜೈಸೂರ್ ಮತ್ತು ಕುಲ್ನಾ ಕ್ಷೇತ್ರವನ್ನ ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಟುಕೊಡ್ತಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾಕಿಸ್ತಾನದ ಸಂವಿಧಾನ ಸಭೆಗೆ ಆಯ್ಕೆ ಆಗ್ತಕ್ಕಂಥ ಒಂದು ಅವಕ ಒಂದು ದುರ್ ದುಸ್.
ಅವಹೇಳನಕಾರಿ ಏನ್ ಭಾಷಣ ಮಾಡಿದರೆ ಅದನ್ನ ಆ ಕಾರ್ಯಕ್ರಮದ ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದಂತ, ಹಗುರವಾಗಿ ಮಾತಾಡ್ತಕ್ಕಂತಹ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮುಖಂಡರಾದ ಮರ್ಲೆ ಅಣ್ಣಯ್ಯ ಅವರು ಮಾತನಾಡಿ, ಇದು ಸಾಂಕೇತಿಕ ಪ್ರತಿಭಟನೆ, ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬಹಿರಂಗವಾಗಿ ಇಪ್ಪತ್ತಾರನೇ ತಾರೀಕು ಡಿಸ ಹೇಳಿದ್ದಾರೆ. ಅದನ್ನು ನಾವು ತೀವ್ರ ಖಂಡಿಸ್ತೀವಿ. ಆ ಖಂಡಿಸೋದ್ರ ಮುಖಾಂತರ ಕೂಡಲೇ ಅವರು ಆ ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿದ್ದರಿಂದ, ಒಂದು ಸಂವಿಧಾನದ ಘನತೆಯುತ್ತ ಪದವಿಯಲ್ಲಿ ಕೂತಿರೋದ್ರಿಂದ ಅವರು ಆ ಕೂಡಲೇ ಆ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ, ಮತ್ತು ಈ ಒಂದು ಚಳವಳಿಗೆ ಇವತ್ತು ಇಲ್ಲಿ ಒಂದು ನಾವು ಸಾಂಕೇತಿಕವಾಗಿ ಈ ಚಳವಳಿನ ಮಾಡ್ತಾಯಿದ್ದೀವಿ. ಈ ಚಳವಳಿ ಇದೇ ರೀತಿ ಆದರೆ ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಾದ್ಯಂತ ಈ ಚಳವಳಿನ ತಗೊಂಡು ಹೋಗ್ತೀವಿ. ಈ ಚಳವಳಿಗೆ ದೊಡ್ಡ ರೂಪವನ್ನು ಕೊಡೋದ್ರ ಮುಖಾಂತರ ಏನು ಹಿಂದೆ ಮಲ್ಲಿಕಾರ್ಜುನ ಗೌಡ ಅನ್ನೋರ ಬಗ್ಗೆ ನಾವು ಬರೀ ಅಂಬೇಡ್ಕರ್ ಫೋಟೋ ಇಟ್ಟಿದ್ದಕ್ಕೆ ಇಡೀ ಮಲ್ಲಿಕಾರ್ಜುನ ಗೌಡ ಹಿಡ್ದಿದ್ದಕ್ಕೋಸ್ಕರ ಆ ಮಲ್ಲಿಕಾರ್ಜುನ ಗೌಡನ ವಿರುದ್ಧ ಇಡೀ ದೇಶದಾದ್ಯಂತ ರಾಜ್ಯದಾದ್ಯಂತ ಚಳವಳಿ ಮಾಡಿದ್ವಿ. ಈತ ಅಂಬೇಡ್ಕರ್ ಸಂವಿಧಾನಕ್ಕೆ ಅವಮಾನ ಮಾಡಿದ್ರಿಂದ ಈ ಚಳವಳಿ ಇಷ್ಟಕ್ಕೆ ಬಿಡಲ್ಲ. ಮುಂದೆ ಈ ಚಳವಳಿನ ಭಾಳ ದೂರಕ್ಕೆ ಇಡೀ ರಾಜ್ಯ ಮಟ್ಟದ ಇಶ್ಯೂ ಮಾಡಿ ತಗೊಂಡು ಹೋಗ್ತೀವಿ. ಇದಕ್ಕೆ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆ ಕಾರಣಕರ್ತರಂಥ ಆಯೋಜಕರಾದಂಥ ಈ ಕಾ ಈ ಒಂದು ಇವ್ರು ಹೇಳೋಕ್ಕೆ ಹೇಳಿಕೆ ಕೊಡೋಕ್ಕೆ ಆ ಆಯೋಜಕರಾದಂಥ ಆಯೋಜಕರ ಮೇಲೂ ಸಹ ನಾವು ಏನು ಅವರು ಒಂದು ವಕೀಲರ ಸಂಘ ಮತ್ತು ಕಾನೂನು ಸೇವಾ ಪ್ರಾಧಿಕಾರ ಎಲ್ಲರದ್ದು ಅನುಮತಿ ತಗೊಂಡಿದ್ದೀವಿ ಅಂತೇಳಿ ಬ್ಯಾನರ್ ಹಾಕಿ ಒಂದು ಚಳವಳಿ ಮಾಡಿದರು. ಆ ಆ ಉದ್ದೇಶವಾಗಿ ಇವತ್ತು ಆ ವಕೀ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಿಗೆ, ವಕೀಲ ಸಂಘದ ಅಧ್ಯಕ್ಷರಿಗೆ ಮತ್ತು ಹೈಕೋರ್ಟ್ ನ್ಯಾಯಮೂರ್ತಿಗಳಿಗೆಲ್ಲ ನಾವು ದೂರು ಕೊಟ್ಟಿದ್ದೀವಿ. ಆ ದೂರು ಸಹ ಅವರು ಸಹ ಕ್ರಮ ಕೈಗೊಳ್ತಾರೆ ಅನ್ನೋ ಭರವಸೆ ಇದೆ. ಇದುವರೆಗೂ ಯಾರು ಕ್ರಮ ಕೈಗೊಳ್ಳೋದಕ್ಕೋಸ್ಕರ ಇವತ್ತು ಒಂದು ಸಾಂಕೇತಿಕವಾದ ಒಂದು ಚಳುವಳಿನ ಇಟ್ಕೊಂಡಿದ್ದೀವಿ. ಮುಂದೆ ಇದನ್ನೇ ಅವ್ರು ಏನಾದರೂ ಕ್ಷಮೆ ಕೇಳದೆ ಹೋದರೆ ಮುಂದೆ ಉಗ್ರವಾದಂಥ ಚಳವಳಿನ ರೂಪಿಸ್ಬೇಕಂತ ಈ ಮೂಲಕ ಒತ್ತಾಯಿಸ್ತೀವಿ.
ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮುಖಂಡರಾದ ದಂಟರಮಕ್ಕಿ ಶ್ರೀನಿವಾಸ್, ಛಲವಾದಿ ಮಹಾಸಭಾ ಅಧ್ಯಕ್ಷ ರಘು, ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿ, ದಲಿತ ಸಂಘರ್ಷ ಸಮಿತಿ ಮುಖಂಡ ಬಾಲಕೃಷ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.